ಹೆಸರು ಮಂಜುನಾಥ್ ಅಂತ. ಇವರಿಗೆ ಏಜ್ ಟ್ವೆಂಟಿ ಫೋರ್ ಆಗಿದೆ. ಇವರ ಕೈ ನೋಡಿ ಯಾವ ತರ ಊದಿದೆ, ಇದು ಎಷ್ಟೊಂದು ದಪ್ಪ ಆಗಿದೆ ಅಂತ ಎರಡು ಕೈಗೆ ಕಂಪೇರ್ ಮಾಡ್ಬೋದು. ಇವರು ಬಿದೋಗ್ಬಿಟ್ಟಿದ್ದಾರೆ. ಇವರು ರಾತ್ರಿ ಒಂದು ಹತ್ತು ಗಂಟೆ ಹಂಗ ಬಿದೋಗ್ಬಿಟ್ಟು ಅದು ಏನೂ ಆಗಿಲ್ಲ ಅನ್ಕೊಂಡು ಅವ್ರು ಇದ್ದಾರೆ. ಆದ್ಮೇಲೆ ಬೆಳಗ್ಗೆ ನೋಡ್ತಾ ನೋಡ್ತಾ ಕೈ, ಆ ಕೈಗೂ ಈ ಕೈಗೂ ಡಿಫ್ರೆನ್ಸ್ ನೋಡಿ ಎಷ್ಟೊಂದು ಊತ ಇದೆ ಅಂತ. ಊತ ಬರ್ತಾ ಬರ್ತಾ ಇವರು ಭಯ ಬಿದ್ದೋಗ್ತಾರೆ, ಏನಿದು ಇಷ್ಟೊಂದು ಪ್ರಾಬ್ಲಮ್ ಆಗಿದೆಯಲ್ವಾ ಅಂದ್ಬಿಟ್ಟು. ಆದ್ಮೇಲೆ ಎಕ್ಸ್ರೇ ಇವರು ಮಾಡಿಸ್ಕೊಂಡು ಬಂದಿದ್ದಾರೆ. ಎಕ್ಸ್ರೇ ಅಲ್ಲಿ ನೋಡಿದ್ರೆ ಮೇಜರ್ ಡಿಸ್ಲೊಕೇಶನ್ ಆಗಿದೆ. ಡಿಸ್ಲೊಕೇಶನ್ ಅನ್ನೋದು ಬರೀ ಜಾಯಿಂಟ್ ಸೈಡಲ್ಲಿ ಹೋಗ್ಬಿಡೋದು, ಅದನ್ನ ಈಸಿಯಾಗಿ ಕುಣಿಸ್ಬಿಡ್ಬೋದು. ಇದು ಫೋರ್ ಆರ್ಮ್ ಹತ್ರ ಎರಡು ಬೋನ್ಸ್ ಬರುತ್ತೆ, ಅದು ಕಂಪ್ಲೀಟ್ಲಿ ಮೂವ್ ಆಗೋಗಿದೆ ಒಂದು ಬೋನು. ಇವರೇ ರಿವ್ಯೂ ಹೇಳ್ತಾರೆ ನೋಡಿ. ಹೆಂಗಿದೆ ಸರ್ ನಿಮಗೆ ಪೈನು?
ಆವಾಗಲೇ ಬಂದಿರುವಾಗ ಫುಲ್
ಈಗೇನಿಲ್ಲ.
ಪೈನ್ ಏನೂ ಇಲ್ಲ?
ಪೇನ್ ಇತ್ತಾ?
ಆವಾಗಲೇ ಬಂದಿರೋವಾಗ
ಓಕೆ.
Full pain sir.
Full pain ಇತ್ತಾ? ಓಕೆ. ಏನಾಗಿರೋದು ನಿಮಗೆ?
ಜಾಯಿಂಟ್ ತಪ್ಪಾಗಿದೆ ಸರ್.
ತಪ್ಪಾಗ್ಬಿಟ್ಟಿರೋದಲ್ಲ, ಮೇಜರ್ ಡಿಸ್ಲೊಕೇಶನ್ ಅಂತ ಹೇಳೋದು ಅದ್ರಿಗೆ.
ಹಾಂ,
ಎಕ್ಸ್ರೇ ನೋಡಿ ಕನ್ಫರ್ಮ್ ಮಾಡಿದ್ದೀರಾ?
ಹೌದು ಸರ್.
ಓಕೆ. ಇವಾಗ ಪೈನ್ ಹೇಗಿದೆ?
ಈಗ ಪೇಯ್ನ್ ಅಷ್ಟೊಂದು ಇಲ್ಲ.
ಕೈ ಇವಾಗ ಕಂಟ್ರೋಲ್ ಸಿಗ್ತಾ ಇದೆಯಾ?
ಹೌದು ಸರ್.
ಆವಾಗಲೇ ಕೈನೇ ಕಂಟ್ರೋಲ್ ಸಿಗ್ತಾ ಇರಲಿಲ್ಲ.
ಆವಾಗಲೂ ಇಲ್ಲ ಸರ್.
ನಿಮ್ಮ ಕೈ ನೀವೇ ಮೇಲೆ ಎತ್ತಿ ಅಂದರೆ ಮೇಲೆ ಎತ್ತಕ್ಕಾಗ್ತಾ ಇರಲಿಲ್ಲ, ಡೌನ್ ಮಾಡಿ ಅಂದರೆ ಡೌನ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅಲ್ವಾ?
ಹಾಂ.
ಇವಾಗ ಆರಾಮಾಗಿ ಬೆಟ್ಗಳೆಲ್ಲ ಮೂಮೆಂಟ್ ಕೊಡಿ, ಚೆನ್ನಾಗಿ ಟೈಟಾಗಿ ಟೈಟಾಗಿ ಮಾಡಿ. Okay okay, thank you.